ಬಿ ಎ ಟೂರಿಸಂ ಅನ್ನ ನಾವು ಬಿ ಬಿ ಎ ಟೂರಿಸಂ ಜೊತೆಗೆ ಮರ್ಜ್ ಮಾಡ್ತಾ ಇದ್ದೇವೆ ಅಂತ ಹೇಳುವಂಥದ್ದು. ಆದರೆ ಇಲ್ಲಿ ನಾವು ನೋಡ್ಬೋದು, ಬಿ ಎಗೆ ಇರುವಂಥದ್ದು ಬಿ ಎ ಒಂದು separate course, B B A tourism and travel management ಅಂತ ಹೇಳುವಂಥದ್ದು ಒಂದು ಸಪರೇಟ್ ಸ್ಟ್ರೀಮ್. ನನಗೆ ಗೊತ್ತಿಲ್ಲ ಯಾವ ಅರ್ಥದಲ್ಲಿ ವಿ ಸಿ ಅವರು ಇದನ್ನ ಬಿ ಎ ಬಿ ಬಿ ಎ ಜೊತೆಗೆ ಮರ್ಜ್ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು.
ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನ ಬಿಎ ಪದವಿಯಲ್ಲಿ ಐಚ್ಛಿಕ ವಿಷಯವಾದ ಪ್ರವಾಸೋದ್ಯಮ ಮತ್ತು ಪ್ರಯಾಣ ನಿರ್ವಹಣೆ ಕೋರ್ಸ್ ಅನ್ನು ಏಕಾಏಕಿ ನಿಲ್ಲಿಸುವ ತೀರ್ಮಾನಕ್ಕೆ ವಿವಿ ಆಡಳಿತ ಮಂಡಳಿ ನಿರ್ಧಾರ ಮಾಡಿದೆ. ಹೀಗಾಗಿ ಇದನ್ನು ಮರು ಆರಂಭಿಸಬೇಕೆಂದು ಒತ್ತಾಯ ಹೆಚ್ಚಾಗಿದ್ದು, ಕಾಲೇಜಿನ ಆಡಳಿತ ಮಂಡಳಿ ಹೊಸ ಪೋಸ್ಟ್ ಹಾಕಲಾಗಿದ್ದು, ಅಪ್ಲಿಕೇಶನ್ನಲ್ಲೂ ಟೂರಿಸಂ ಕೋರ್ಸ್ ಅನ್ನು ತೆಗೆದುಹಾಕಲಾಗಿದೆ. ವಿಧಾನ ಪರಿಷತ್ ಸದಸ್ಯರು, ಶಾಸಕರು, ದಕ್ಷಿಣ ಕನ್ನಡ ಲೋಕ ಸದಸ್ಯರಿಗೂ ಈ ಬಗ್ಗೆಯ ಮಾಹಿತಿಯನ್ನು ತಿಳಿಸಲಾಗಿದ್ದು, ಆದರೆ ನಮಗೆ ಸರಿಯಾದ ರೀತಿಯ ಸ್ಪಂದನೆ ಸಿಕ್ಕಿಲ್ಲ ಎಂದು ಉಪನ್ಯಾಸಕರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಬಿಎ ಒಂದು ಪ್ರತ್ಯೇಕ ಕೋರ್ಸ್ ಆಗಿದ್ದು, ಬಿಎಯನ್ನು ಬಿಬಿಎಯ ಜೊತೆಗೆ ಸೇರಿಸುವುದು ಸರಿಯಲ್ಲ. ಉನ್ನತ ಶಿಕ್ಷಕರಾದ ಸುಧಾಕರ್ ಅವರಿಗೆ ಪತ್ರ ಬರೆದು ಇದನ್ನು ಮರು ಆರಂಭಿಸಬೇಕೆಂದು ಹೇಳಿದರು. ಆದರೆ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ. ಈ ವರ್ಷ ಒಟ್ಟು ಹದಿನೈದು ಸೀಟುಗಳಿದ್ದು, ಆ ಹದಿನೈದು ಸೀಟುಗಳು ಭರ್ತಿಯಾಗಿದೆ. ಪ್ರವಾಸೋದ್ಯಮ ಮತ್ತು ಪ್ರಯಾಣ ನಿರ್ವಹಣೆಗೆ ಮಕ್ಕಳ ಸಂಖ್ಯೆ ಹೆಚ್ಚಿದ್ದು, ಹೀಗಿರುವಾಗ ಎಲ್ಲಾ ವಿದ್ಯಾರ್ಥಿಗಳನ್ನು ಈ ಕೋರ್ಸಿಗೆ ಸೇರಿಸಬೇಕೆಂದು ಈ ಮೂಲಕ ಮನವಿಯನ್ನು ಮಾಡಿದರು.
ವಿಶ್ವವಿದ್ಯಾನಿಲಯಕ್ಕೆ ಅಥವಾ ಪ್ರಾಂಶುಪಾಲರಿಗೆ ನನ್ನ ಮೇಲಿನ ವೈಯಕ್ತಿಕ ದ್ವೇಷವೇನಂತ ನನಗೆ ಗೊತ್ತಿಲ್ಲ. ಸೊ ಈ ಒಂದು ಕೋರ್ಸನ್ನ ಮುಚ್ಚಿ ಮುಚ್ಚಿದ್ದಾರೆ. ಈಗ ಅಡ್ಮಿಷನ್ ಸ್ಟಾರ್ಟ್ ಆಗಿ ಇಷ್ಟು ದಿನ ಆಯಿತು, ಇನ್ನೂ ಕೂಡ ಓಪನ್ ಆಗಲಿಲ್ಲ. ನಾವು ಮೊನ್ನೆ ವಿದ್ಯಾರ್ಥಿಗಳು ಜೊತೆಗೆ ವಿದ್ಯಾರ್ಥಿಗಳ ಜೊತೆಗೆ ನಾನು ಪ್ರಾಂಶುಪಾಲರನ್ನ ಭೇಟಿಯಾಗ್ಲಿಕ್ಕೆ ಹೋಗಿದ್ದೆ. ಅದು ಆವಾಗ ನಾನು ನನಗೂ ಪ್ರಾಂಶುಪಾಲರು ಈ ವಿಷಯ ಚರ್ಚೆ ಆಗಿತ್ತು. ಏನಂತ ಹೇಳಿದ್ರೆ, ಇದು ಮುಚ್ಚಿರುವಂಥದ್ದು ನಾನಲ್ಲ, ಮೇಲಿಂದ ಅಂತ ಹೇಳ್ತಾರೆ. ಮೇಲಿಂದ ಅಂತ ಹೇಳಿದ್ರೆ ನನಗೆ ಆರ್ಡರ್ ಕೊಡಿ ನೀವು ಅಂತ ಹೇಳಿದೆ ನಾನು ಪ್ರಾಂಶುಪಾಲರ ಹತ್ರ. ಅದಕ್ಕೆ ಅವರ ಹತ್ರ ಉತ್ತರ ಇಲ್ಲ. ಸೊ ಹಾಗಾಗಿ ಇದು ಈ ಇವತ್ತು ಏನು ಬೇಡಿಕೆ ಇರುವಂತ ವಿಷಯ, ಈ ಪ್ರವಾಸೋದ್ಯಮ ಮತ್ತು ಪ್ರವಾ ಪ್ರಯಾಣ ನಿರ್ವಹಣೆ B A tourism and travel management course ಪುನಃ ವಿಶ್ವವಿದ್ಯಾಲಯ ಕಾಲೇಜು ಮಂಗಳೂರು ಇಲ್ಲಿ ಓಪನ್ ಆಗ್ಬೇಕಂತ ನಾನು ಆಗ್ರಹಿಸ್ತಾ ಇದ್ದೇನೆ.